thiruchitrambalam. Om Shiva thiruchitrambalam.
Thiruchitrambalam Gurudeva, ಈಗ ನಾವು ಪ್ರಪಂಚಕ್ಕೆ ಬರುವಾಗ ನಮ್ಮ ಜೊತೆ ಎರಡು ವಿಷಯನೂ ಬರುತ್ತೆ, ಪುಣ್ಯ ಮತ್ತು ಕರ್ಮನ. ಸೊ ನಾವು ಈ ಜರ್ನಿನ ಫುಲ್ ಸ್ಟಾಪ್ ಅಲ್ಟಿಮೇಟ್ ಡೆಸ್ಟಿನೇಷನ್ ಬಂದು ನಾವು ಪುಣ್ಯ ಎಷ್ಟು ಸಂಪಾದನೆ ಮಾಡಿದ್ವು ಅದು ಡಿಪೆಂಡ್ ಆಗಿ ಆ ಟೈಮ್ ಹೋಗುತ್ತೆ. ಬಟ್ ಇವಾಗ ಏನಾಗಿ ಏನಾಗಿದೆ ಅಂದರೆ ಈ ಕಾಲದಲ್ಲಿ ಈ ವಿಷಯ ಒಂದು ಮಾಡಿದರೆ ಇದು ಒಳ್ಳೆಯದು ಅಂತ ಒಂದು ಎಕ್ಸ್ಪೆಕ್ಟೇಷನಲ್ಲಿ ಮಾಡ್ತೀವಿ. ಸೊ ಅದು ಪುಣ್ಯ ಅಂತ ಕನ್ಸಿಡರ್ ಮಾಡೋಕ್ಕಾಗುತ್ತಾ? ನಾವು ಒಳ್ಳೆಯ ವಿಷಯ ಮಾಡಿದ್ರೂ ಸಹ ಅದರಲ್ಲಿ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸೊ ಇದು ಮಾಡಿದರೆ ಈ ವಿಷಯಕ್ಕೆ ಒಳ್ಳೆಯದು, ಸೊ ಅದು ಆ ಥರ ಕನ್ಸಿಡರ್ ಆಗುತ್ತಾ? ಮತ್ತು ಹೇಗೆ ಪುಣ್ಯ ಸಂಪಾದನೆ ಮಾಡೋದು ಈ ಡೈಲಿ ರೊಟೀನಲ್ಲಿ, ಅಂದರೆ ಈ ಜನರೇಷನಲ್ಲಿ?
ಈ ಜನ್ರೇಷನಲ್ಲಿ ಪುಣ್ಯ ಸಂಪಾದನೆ ಮಾಡೋದು ಹೇಗೆ? ನಾವು ಪುಣ್ಯ ಸಂಪಾದನೆ ಮಾಡುವಾಗ ಎಕ್ಸ್ಪೆಕ್ಟೇಷನ್ ಇದ್ದರೆ ಪುಣ್ಯ ಸಂಪಾದನೆ ಆಗ್ತದೆ. ಅಂದರೆ ಇದು ನಾವು ಮಾಡಿದರೆ ನಮಗೆ ಪುಣ್ಯ ಸಿಗ್ತದೆ, ದಾನ ಮಾಡಿದರೆ ನಮಗೆ ಪುಣ್ಯ ಸಿಗ್ತದೆ ಅಲ್ವಾ? ಯಾವುದೇ ವಿಚಾರ ಆದರೂ ಸರಿ, ಎಕ್ಸ್ಪೆಕ್ಟೇಷನ್ ಇಟ್ಟು ಮಾಡಿದರೆ ಪುಣ್ಯ ಸಿಗುವುದೇ ಇಲ್ಲ, ಚಾನ್ಸೇ ಇಲ್ಲ ಪುಣ್ಯ ಸಿಗಲಿಕ್ಕೆ. ಅರ್ಥ ಆಯ್ತಾ? ಎಕ್ಸ್ಪೆಕ್ಟೇಷನ್ ಇಲ್ಲದೇ ಮಾಡಬೇಕು. ಯಾವುದೇ ಕೆಲಸ ಆದರೂ ಕೂಡ ಎಕ್ಸ್ಪೆಕ್ಟೇಷನ್ ಬೇಡ. ಎಲ್ಲ ವಿಚಾರವನ್ನು ಭಗವಂತ ಬರುವಾಗಲೇ ಕೊಟ್ಟು ಕಳಿಸಿದ್ದಾನೆ. ಅರ್ಥ ಆಯ್ತಲ್ವ? ನಾವು ಈ ಪ್ರಪಂಚಕ್ಕೆ ಬರುವಾಗ ಹೊತ್ತುಕೊಂಡು ಬಂದದ್ದು ಪಾಪ ಮತ್ತು ಪುಣ್ಯ, ಎರಡು ವಿಚಾರ ಉಂಟು ಒಬ್ಬನೊಳಗೆ. ಪುಣ್ಯದ ಭಾಗವನ್ನು ನಾವು ಹೆಚ್ಚಿಸ್ತಾ ಹೆಚ್ಚಿಸ್ತಾ ಹೋಗುವ ಸಮಯದಲ್ಲಿ ಎಲ್ಲ ವಿಚಾರಗಳು ತನ್ನಿಂತಾನಾಗಿ ನಮ್ಮಿಂದ ದೂರ ಆಗ್ತದೆ. ನಾವು ಒಳ್ಳೆಯದು ಮಾಡ್ತಾ ಇದ್ದೇವೆ, ಪುಣ್ಯವನ್ನು ಮಾಡ್ತಾ ಇದ್ದೇವೆ, ಏನೋ ಒಂದು ದಾನವನ್ನು ಮಾಡ್ತಾ ಇದ್ದೇವೆ, ಏನೋ ಒಂದು ಒಳಿತು ಮಾಡ್ತೇವೆ ಅಂತೇಳಿ ನಮಗೆ ಗೊತ್ತಾಗಬಾರ್ದು. ನಮಗೆ ಅದು ಗೊತ್ತಾದರೆ ನಮಗೆ ಅರಿವಿಲ್ಲದಂತೆ ಅನೇಕ ರೀತಿಯ ಅಹಂಕಾರಗಳು ಬರ್ತದೆ ಒಳಗೆ. ಆದ ಕಾರಣ ಹೇಳಿದ್ದು, ಏನು ಹೇಳಿದ್ದು? ಬಲದ ಕೈಯಲ್ಲಿ ಕೊಟ್ಟದ್ದು ಎಡದ ಕೈಗೆ ಗೊತ್ತಾಗಬಾರ್ದು. ಒಂದು ದಾನ ಧರ್ಮ ಮಾಡೋದು ಅಂತ ಹೇಳಿದರೆ ಅದು ಯಾರಿಗೂ ಗೊತ್ತಾಗಬಾರ್ದು, ಮಾಡಿದವನಿಗೂ ಗೊತ್ತಾಗಬಾರ್ದು ನಾನು ಒಳ್ಳೆಯದು ಮಾಡ್ತಾ ಇದ್ದೇನೆ ಅಂತೇಳಿ. ಎಲ್ಲ ಭಗವಂತನ ಇಚ್ಛೆಯಪ್ಪ ಅಂತೇಳಿ ಕಣ್ಣು ಮುಚ್ಚಿ ಯಾರೊಬ್ಬ ಕೊಡುತ್ತಾನೆ, ಯಾವುದೇ ಆಸೆ ಆಕಾಂಕ್ಷೆಗಳೇ ಇಲ್ಲದೆ ಒಬ್ಬ ಸೇವೆ ಮಾಡ್ತಾನೆ. ದೇವಸ್ಥಾನಕ್ಕೆ ಹೋಗಿ ನಾವು ದೇವರನ್ನು ನೋಡಿದರೆ ಏನೋ ಒಂದು ಒಳ್ಳೆಯದಾಗ್ತದೆ ಅಂತೇಳಿ ದೇವಸ್ಥಾನಕ್ಕೆ ಹೋಗ್ತೇವೆ ಅಲ್ವಾ? ಏನೋ ಒಂದು ಮನಸ್ಸಿಗೆ ಶಾಂತಿ ನೆಮ್ಮದಿ ಅಂತೇಳಿ ಹೋಗ್ತೇವೆ ದೇವಸ್ಥಾನಕ್ಕೆ. ಇದು ಯಾಕೆ ಬೇಕಾಗಿ ಬಂತು, ಯಾಕೆ ಬೇಕಾಗಿ ದೇವಸ್ಥಾನ ಹಿಂಬಾಲಿಸಿಕೊಂಡು ಹೋಗ್ತಾರೆ ಅಂತ ಹೇಳಿದರೆ, ಮನುಷ್ಯನಿಗೆ ಮನುಷ್ಯನ ಮೇಲೆ ನಂಬಿಕೆ ಇಲ್ಲ. ನಂಬಿಕೆಯನ್ನು ಕಳೆದುಕೊಂಡದ್ದು ಮನುಷ್ಯನೇ, ಬೇರೆ ಯಾರಲ್ಲ. ಸತ್ಯವಾದ ವಿಚಾರ. ಈಗ ಪ್ರಪಂಚದಲ್ಲಿ ಅನೇಕ ರೀತಿಯ ಗುರುಗಳಿದ್ದಾರೆ ಅಲ್ವಾ? ಇವತ್ತು ಗುರುಗಳ ಮೇಲೆ ನಂಬಿಕೆ ಇಲ್ಲದಕ್ಕೆ ಕಾರಣ ಏನು? ಅದೇ ಗುರುಗಳ ಸ್ಥಿತಿಯಿಂದಾಗಿ ನಂಬಿಕೆ ಇಲ್ಲದ ಅಂತ ಅದು ಅಲ್ವಾ?
ಸತ್ಯ ಅಲ್ವಾ? ಇವತ್ತೊಂದು ಗುರುಗಳ ಹತ್ರ ಹೋಗಬೇಕು ಅಂತಾರೆ, ಒಂದು ಆಶ್ರಮಕ್ಕೆ ಹೋಗಬೇಕು ಅಂತಾರೆ, ಎಷ್ಟು ಜನರ ಕಣ್ಣು ತಪ್ಪಿಸಿ, ಎಷ್ಟು ಜನರಿಗೆ ಹೈಡ್ ಮಾಡಿ ನಾವು ಹೋಗ್ತಾ ಇದ್ದೇವೆ ಹೇಳಲಿಕ್ಕೆ ಆಗೋದಿಲ್ಲ. ಕಾರಣ ಏನು? ಸಮಾಜ ಏನು ಹೇಳ್ತದೆ? ಸಮಾಜ ಹಲವಾರು ರೀತಿಯ ವಿಚಾರವನ್ನು ಹೇಳ್ತದೆ ಅಲ್ವಾ? ಒಂದು ಗುರುಗಳ ಹತ್ರ ಹೋಗುವಾಗ ಕೂಡಲೊಂದು ಫಾರ್ವರ್ಡ್ ಮಾಡ್ತಾರೆ, ನೋಡಪ್ಪ ಗುರುಗಳ ಸ್ಥಿತಿಯಲ್ಲಿ ಹೀಗೆಲ್ಲ ಉಂಟು, ಕಾವಿ ಹಾಕಿದವರ ಸ್ಥಿತಿ ಈ ರೀತಿಯೆಲ್ಲ ಉಂಟು, ನೀನು ಅಲ್ಲಿಗೆ ಹೋಗ್ತೀಯಾ, ನಿನಗೆ ಬೇಕಾ ಎಲ್ಲ ಹೇಳ್ತಾರಲ್ವ. ಅನೇಕ ವಿಚಾರಗಳು ಬರ್ತಾರಲ್ವ ಈಗ. ಆಗ ನಂಬಿಕೆ ಎಂಬುದು ಯಾರು ಕಳ್ಕೊಂಡದು? ಮನುಷ್ಯರೇ ಕಳ್ಕೊಂಡದ್ದು. ಆಗ ದೇವಸ್ಥಾನದಲ್ಲಿ ಅಂಥ ಪ್ರಾಬ್ಲಮ್ ಇಲ್ಲ, ಒನ್ ವಿ ದೇವರು ಯಾವತ್ತೂ ತಪ್ಪು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ದೇವರನ್ನು ಶಿಲೆಯ ರೂಪದಲ್ಲಿ ತೋರಿಸಿದರು ಅಲ್ವಾ, ಮೌನವಾಗಿ ತೋರಿಸಿದರು. ಅರ್ಥ ಆಗ್ತಾ ಹೇಳೋದು? ದೇವಸ್ಥಾನಕ್ಕೆ ಹೋದರೆ ನಾವು ಏನನ್ನು ತಿಳಿದುಕೊಳ್ಬೇಕು? ದೇವಸ್ಥಾನಕ್ಕೆ ನಾವು ಯಾಕೆ ಹೋಗ್ತೇವೆ? ದೇವರಿಗೊಂದು ಪೂಜೆ ಯಾಕೆ ಮಾಡ್ತೇವೆ ನಾವು? ದೇವರು ಹೇಗಿದ್ದಾನೆ ಹಾಗೆ ಆಗಲಿಕ್ಕೆ ಬೇಕೇ ನಾವು ದೇವಸ್ಥಾನಕ್ಕೆ ಹೋಗುವುದು. ದೇವರು ಮೌನವಾಗಿದ್ದಾನೆ, ಏನಾದರೂ ಸರಿ. ಅದೇ ರೀತಿ ನೀನು ಯಾವಾಗ ನಿನ್ನೊಳಗೆ ಮೌನವಾಗ್ತಿ, ಅದರಿಂದ ದೊಡ್ಡ ಪುಣ್ಯ ಇನ್ನೊಂದಿಲ್ಲ ಅಂತ ಹೇಳೋದು. ಮೌನವಾಗಬೇಕು, ನಮ್ಮ ಒಳಗೆ ನಾವು ಮೌನವಾಗಬೇಕು. ನಮ್ಮ ಒಳಗೆ ನಾವು ಮೌನ ಆಗುವ ಮನಸ್ಸು ಮೌನವಾಗ್ತದೆ. ಈ ಮನಸ್ಸು ಮೌನವಾಗುವಾಗ ಎಲ್ಲ ವಿಚಾರಗಳು ಅರ್ಥ ಆಗ್ತದೆ. ಎಕ್ಸ್ಪೆಕ್ಟೇಷನ್ ಇಟ್ಟು ಯಾವುದೇ ಕೆಲಸ ಮಾಡಬಾರ್ದು. ಈ ಎಕ್ಸ್ಪೆಕ್ಟೇಷನ್ ಎಂಬ ವಿಚಾರವೇ ಮನಸ್ಸು ಅಂತ ಹೇಳೋದು. ಮೌನವಾಗು, ಯಾವುದೋ ಒಂದು ಒಳ್ಳೆಯದು ಮಾಡಿ ಮೌನವಾಗು, ಯಾರ ಹತ್ರ ಹೇಳಲಿಕ್ಕೆ ಹೋಗಬೇಡ, ಅದು ಪುಣ್ಯಕ್ಕೆ ಹೋಗಿ ಸೇರ್ತದೆ. ಅದನ್ನು ಒಬ್ಬರಿಗೆ ಹಂಚುತ್ತೇವೆ ಅಂತ ಹೇಳಿದರೆ, ನಾನು ಹಾಗೆ ಮಾಡಿದೆ, ನಾನು ಹೀಗೆ ಮಾಡಿದೆ, ಶಾಲೆ ಕಟ್ಟಿಸಿಕೊಟ್ಟೆ, ಅದು ಮಾಡಿದೆ, ಇದು ಮಾಡಿದೆ, ವಿದ್ಯಾದಾನ ಮಾಡಿದೆ, ಅನ್ನದಾನ ಮಾಡಿದೆ, ಇದೆಲ್ಲ ಹೇಳಿದರೆ ಪುಣ್ಯ ಸಿಗುವುದಿಲ್ಲ, ಪುಣ್ಯ ಬರುವುದೇ ಇಲ್ಲ. ಇದೆಲ್ಲ ಸುಮ್ಮನೆ ಹೆಸರಿಗೆ ಬೇಕಾಗಿ ಹೇಳ್ಬೋದು. ಈ ಸಮಾಜದಲ್ಲಿ ನಾಲ್ಕು ಹೆಸರು ಸಿಕ್ಕಲಿ, ಸೊಸೈಟಿಯಲ್ಲಿ ಒಂದು ಎತ್ತರ ಸ್ಥಾನ ಸಿಕ್ಕಲಿ ಅಂತೇಳಿ ಇದನ್ನೆಲ್ಲ ಭಾಷಣ ಮಾಡುವಾಗ ಏನೋ ಒಂದು ವೇದಿಕೆಯಲ್ಲಿ ಮಾತಾಡುವಾಗ ಹೇಳ್ತಾರೆ ಹೊರತು ಇದರಲ್ಲಿ ಸತ್ಯ ಇಲ್ಲ ಅಂತ ಹೇಳೋದು. ಸತ್ಯವಂತನಾದವನು ಯಾವುದನ್ನು ಹೇಳಲಿಕ್ಕೆ ಹೋಗುವುದಿಲ್ಲ. ಎಲ್ಲ ಭಗವಂತನ ಇಚ್ಛೆ, ನಾನು ಏನು ಇಲ್ಲ ಎಂಬ ಸ್ಥಿತಿ ಬರ್ತದೆ ಅವನಿಗೆ. ನಾನೇನು ಮಾಡ್ತಾ ಇಲ್ಲ, ಎಲ್ಲಿಂದ ಬರ್ತದೆ ಅಂತ ಗೊತ್ತಿಲ್ಲ, ಎಲ್ಲಿಂದ ಬರ್ತದೆ, ಏನೋ ಒಂದು ಒಳ್ಳೆಯದು ಮಾಡ್ತಾ ಇದ್ದೇನೆ. ಅರ್ಥ ಆಗ್ತಾ ಹೇಳೋದು? ಇವತ್ತು ಭಾರತ ದೇಶದಲ್ಲಿ ಹೇಳಬೇಕು ಅಂತ ಆದರೆ ಇಂಥ ವಿಚಾರವನ್ನು ಮಾಡೋದು ಯಾರು ಅಂತ ಹೇಳಿದರೆ, ನನಗೆ ತಿಳಿದ ಮಟ್ಟಿಗೆ ಅನೇಕ ಮಹಾ ಮಹಾ ವ್ಯಕ್ತಿಗಳು ಮಾಡ್ತಾರೆ, ಮಹಾನ್ ವ್ಯಕ್ತಿಗಳೆಲ್ಲ ಮಾಡ್ತಾರೆ. ಅದರಲ್ಲಿ ಒಂದು ಆಯ್ಕೆ, ಬೆಸ್ಟ್ ಆಯ್ಕೆ ಯಾರು ಅಂತ ಹೇಳಿದರೆ ಟಾಟಾ, ರತನ್ ಟಾಟಾ. ಅವರು ಭಾಳಷ್ಟು ಸಮಾಜಕ್ಕೆ ಒಳಿತನ್ನು ಮಾಡ್ತಾರೆ. ಅವರು ಎಲ್ಲಿಯೂ ಹೇಳಲಿಲ್ಲ ನಾನು ಒಳ್ಳೆಯದು ಮಾಡ್ತಾ ಇದ್ದೇನೆ ಅಂತೇಳಿ. ಅವರ ಸಂಸ್ಥೆಯಿಂದ ಹೇಳ್ತಾರೆ ಹೊರತು ಅವರು ಬಾಯಿ ಬಿಟ್ಟು ಹೇಳಲಿಲ್ಲ. ಅನೇಕ ಫ್ಯಾಮಿಲಿಯನ್ನು ಸಾಕ್ತಾ ಇದ್ದಾರೆ ಅವರು.
ಮುಂದಿನ ಜನ್ಮ ಅಂತ ಇದ್ದರೆ ಅವರು ದೊಡ್ಡ ಮಹಾಜ್ಞಾನಿಯಾಗಿ ಬರ್ಬೋದು. ಅರ್ಥ ಆಗ್ತಾ ಹೇಳೋದು? ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಸೇವೆ ಮಾಡ್ತಾ ಇದ್ದಾರೆ ಅವರು ಪ್ರಪಂಚಕ್ಕೆ, ಪ್ರಪಂಚದ ಒಳಿತಿಗಾಗಿ, ಭಾರತ ದೇಶದ ಒಳಿತಿಗಾಗಿ ಅವರು ಅನೇಕ ರೀತಿಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ಯಾರ್ಯಾರು ಗೊತ್ತಾಗ್ತದಾ? ಗೊತ್ತಾಗೋದಿಲ್ಲ. ಒಂದು ಉದಾಹರಣೆ ಹೇಳಿದೆ, ಈಗಿನ ಸಮಾಜದಲ್ಲಿ ಒಂದು ಪುಣ್ಯವನ್ನು ಸಂಪಾದನೆ ಮಾಡುವವರು ಯಾವ ರೀತಿ ಇದ್ದಾರೆ ಅಂತ ಹೇಳಿದರೆ ಒಂದು ರತನ್ ಟಾಟಾ ಅಂತ ಹೇಳ್ಬೋದು. ಅನೇಕ ರೀತಿಯ ಒಳಿತನ್ನು ಮಾಡಿದ್ದಾರೆ ಅವರು. ವಿಷಯ ಹೇಳೋದು, ಮನಸ್ಸಿರಬೇಕು, ಅದು ಒಳ್ಳೆಯ ಮನಸ್ಸಾಗಿರಬೇಕು. ಒಂದು ನ್ಯಾನೋ ಕಾರು ಅಂತ ಒಂದು ಕಂಡುಹಿಡಿದ್ರು ಅವರು ಅಲ್ವಾ? ಆ ಕಾರು ಯಾಕೆ ಕಂಡುಹಿಡಿದ್ರು ಅಂತ ಹೇಳಿದರೆ, ಬೈಕಿನಲ್ಲಿ ಯಾರೋ ಒಬ್ಬರು ಹೋಗ್ತಾಯಿದ್ರು, ಗಂಡ ಹೆಂಡತಿ ಮಕ್ಕಳು. ಇವರು ಕಾರ್ನಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದರು, ಇವರು ಇವರ ಕಾರ್ನಲ್ಲಿ ಕೂತು ನೋಡ್ತಾ ಇದ್ದರು. ವಿಪರೀತ ಮಳೆ, ಅಲ್ಲಿ ಗಾಡಿ ಸಹ ಮೂವ್ ಆಗೋದಿಲ್ಲ, ಹಳ್ಳ ಎಲ್ಲ ಇದೆ, ಅಲ್ಲಿ ಏರುಪೇರಿದೆ. ಆ ಗಾಡಿ ಸ್ಟಾರ್ಟ್ ಮಾಡಿ ಹೋಗುವ ಆ ಗಾಡಿ ಬೀಳ್ತದಲ್ಲಿ. ಯಾರು? ಆ ಹೆಂಡತಿ, ಗಂಡ, ಮಗು ಎಲ್ಲ ಬೀಳ್ತಾರೆ. ಅದನ್ನು ನೋಡಿ ಅವರಿಗೆ ಮನಸ್ಸು ಕರಗುತ್ತದೆ. ಮನಸ್ಸು ಕರಗಿದ ಕೂಡಲೇ ಅವರು ಕೂಡಲೇ ಒಂದು ಯೋಚನೆ ಮಾಡ್ತಾರೆ, ಭಾರತ ದೇಶದಲ್ಲಿ ಯಾರೂ ಈ ರೀತಿ ಕಷ್ಟದಲ್ಲಿ ಹೋಗಬಾರ್ದು, ಅದಕ್ಕೊಂದು ಸಣ್ಣ ಒಂದು ಕಾರು ಮಾಡುವ, ಎಲ್ಲರೂ ತಗೊಳ್ಳುವಂಥ ಒಂದು ಕಾರು ಮಾಡುವ, ಕಮ್ಮಿ ಬೆಲೆಯ ಕಾರು ಮಾಡುವ, ಒಂದು ಸೇಫ್ಟಿಯಲ್ಲಿ ಹೋಗಿ ಬರ್ಬೋದು ಎಂಬ ವಿಚಾರವನ್ನು ಅವರು ದೇಶಕ್ಕೆ ಒಂದು ಉಡುಗೊರೆಯಾಗಿ ಕೊಟ್ಟರು. ಒಂದು ಲಕ್ಷ ರೂಪಾಯಿ ಅದಕ್ಕೆ ಏನೋ ವ್ಯಾಲ್ಯೂ ಅಲ್ವಾ? ಮೊದಲು ಮೊದಲು ಬಂದಾಗ ಒಂದು ಲಕ್ಷ ರೂಪಾಯಿಗೆ ಏನಾದ್ರು ಕಾರು, ಅದು ಹೆಚ್ಚು ಕಡಿಮೆ ಇರ್ಬೋದು, ನಮಗೆ ಗೊತ್ತಿಲ್ಲ, ಆದರೂ ಹೇಳು ಹೇಳೋದಕ್ಕೆ ಕೇಳಿದ್ದೀವಿ. ಆದರೆ ಆ ಕಾರನ್ನು ಯಾರೂ ಒಪ್ಪಲಿಲ್ಲ. ಕಾರಣ ಏನು? ಮನುಷ್ಯನಿಗೆ ಪುಣ್ಯ ಬೇಡ, ಮನುಷ್ಯನಿಗೆ ಆಸೆ ಬೇಕು, ವೆರೈಟಿ ಬೇಕು. ಅರ್ಥ ಆಯ್ತಲ್ವ? ಈ ಮಳೆಗೆಲ್ಲ ತುಂಬ ಒಳ್ಳೆಯದಲ್ವ? ಬಡವರಿಗೆ ತುಂಬ ಒಳ್ಳೆಯದದು, ಎಲ್ಲ ವಿಚಾರಕ್ಕೂ ಒಳ್ಳೆಯದು ಒಂದು ಫ್ಯಾಮಿಲಿಗೆ ಹೋಗಿ ಬರೋದಾದರೆ. ಆದರೆ ಮನುಷ್ಯನಿಗೆ ಅದು ಬೇಡ. ಮನುಷ್ಯನಿಗೆ ಬೇಕಾದ್ದೇನು? ವೆರೈಟಿ, ಸ್ಪೆಷಲಿಟಿ, ಒಂದು ಐಫೈ ನೋಡಲಿಕ್ಕೆ ಚಂದ ಕಾಣಬೇಕು, ಮಾಡೆಲ್ ಆಗಿರಬೇಕು, ಐಫೈ ಆಗಿರಬೇಕು ಅಲ್ವಾ? ಇದೆಲ್ಲ ಮನುಷ್ಯನ ಆಸೆ. ಮನುಷ್ಯನಿಗೆ ಬದುಕಲಿಕ್ಕೆ ಏನು ಬೇಕದು ಯಾವುದೋ ಒಂದು ರೀತಿಯಲ್ಲಿ ಭಗವಂತ ಕರುಣಿಸ್ತಾ ಇದ್ದಾನೆ. ಅದಕ್ಕೊಂದು ಉದಾಹರಣೆ ಕೊಟ್ಟದು, ಒಂದು ಮನುಷ್ಯರ ಸ್ಥಿತಿಯನ್ನು ನೋಡಿ ಒಂದು ಬಿಸ್ನೆಸ್ ಮ್ಯಾನ್ ತಗೊಂಡ ಒಂದು ನಿರ್ಧಾರ, ಇದು ಪುಣ್ಯ. ಈ ಪುಣ್ಯವನ್ನು ಸ್ವೀಕಾರ ಮಾಡಲಿಕ್ಕೆ ಆಯ್ತಾ ಯಾರಿಗಾದರೂ? ಆಗಲಿಲ್ಲ. ಅವರ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಮಾಡಿದರು, ಕಷ್ಟಕ್ಕೆ ಬೇಕಾಗಿ ಮಾಡಿದರು. ಇದನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ. ಮನುಷ್ಯ ತನ್ನ ಆಸೆಯಿಂದ ಪಾಪವನ್ನು ಸಂಪಾದನೆ ಮಾಡ್ತಾ ಇದ್ದಾನೆ ಅಂತ ಹೇಳೋದು. ಏನು ಸಿಗ್ತದೆ ಅದರಲ್ಲಿ ಅವನ ಜೀವನವನ್ನು ಮಾಡಲಿಕ್ಕೆ ಕಲಿಯುವುದಿಲ್ಲ. ತನ್ನ ಆಸೆಯಿಂದ ಇನ್ನಷ್ಟು ಇನ್ನಷ್ಟು ಬೇಕು ಅಂತ ಪಾಪವನ್ನು ಸಂಪಾದನೆ ಮಾಡ್ತಾ ಇದ್ದಾನೆ. ಆಸೆ ದೊಡ್ಡ ಮೋಸ ಮಾಡ್ತದೆ. ಆಸೆ ಅರ್ಥ ಆಗ್ತಾ ಹೇಳೋದು? ಪುಣ್ಯ ಸಂಪಾದನೆ ಮಾಡುವವರಿಗೆ ಯಾವುದೇ ರೀತಿಯ ಎಕ್ಸ್ಪೆಕ್ಟೇಷನ್ ಇರಬಾರ್ದು. ಎಕ್ಸ್ಪೆಕ್ಟೇಷನ್ ಇದ್ದರೆ ಅದು ಪುಣ್ಯ ಆಗುವುದೇ ಇಲ್ಲ. ನಾವು ಆನ್ the spot ಮರಿಬೇಕು ಮಾಡಿದ ವಿಚಾರವನ್ನು. ಆಗ ಪುಣ್ಯ ಎಂಬುದು ತನ್ನಿಂತಾನಾಗೆ ಸಂಪಾದನೆ ಆಗ್ತದೆ. ಅದು ಎಲ್ಲ ವಿಚಾರದಲ್ಲಿರಬೇಕು. ಪುಣ್ಯ ಎಂಬ ವಿಚಾರ ನೋಟದಲ್ಲಿರಬೇಕು, ಕೇಳುವುದರಲ್ಲಿರಬೇಕು, ಮಾತಿನಲ್ಲಿರಬೇಕು, ನಮ್ಮ ಕ್ರಿಯೆಯಲ್ಲಿರಬೇಕು. ಕೇವಲ ಸಂಪಾದನೆ ಮಾಡಿ ಒಳ್ಳೆಯದಾಗುವಂತ ಕೊಟ್ಟರೆ ಅದು ಆಗುವುದಿಲ್ಲ. ಕೊಡುವಾಗ ಯಾವ ರೀತಿ ಮಾತಾಡಬೇಕು, ಬಡವರನ್ನು ನೋಡುವ ಕರುಣೆ ಯಾವ ರೀತಿ ಬರಬೇಕು, ಯಾವ ಯಾವ ವಿಚಾರವನ್ನು ಕೇಳಬೇಕು, ಒಂದು ವಿಚಾರವನ್ನು ನೋಡುವಾಗ ಯಾವ ದೃಷ್ಟಿಯಲ್ಲಿ ನೋಡಬೇಕು, ಎಲ್ಲ ವಿಚಾರ ಪುಣ್ಯದಲ್ಲಿ ಅಡಗಿದೆ. ಅದು ನಿಮ್ಮ ನಿಮ್ಮ ಒಳಗಿರುವಂಥ ವಿಚಾರ. ಪುಣ್ಯ ಅಂತ ಹೇಳಿದರೆ ನಾವು ಒಬ್ಬರಿಗೆ ಕೊಟ್ಟರೆ ಮಾತ್ರ ಪುಣ್ಯ ಅಂತಲ್ಲ, ಒಳ್ಳೆಯ ಮನಸ್ಸಿದ್ದು ಸೂಕ್ಷ್ಮವಾಗಿ ಮೌನದಲ್ಲಿ ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ ಎಂಬ ಭಾವನೆ ಯಾರಲ್ಲಿ ಒಬ್ಬನಲ್ಲಿ ದೃಢವಾಗಿರ್ತದೋ ಅದರಿಂದ ದೊಡ್ಡ ಪುಣ್ಯ ಇನ್ನೊಂದಿಲ್ಲ. ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ, ಅವನು ಒಳ್ಳೆಯವನ ಕೆಟ್ಟವನ, ಅದು ವಿಷವ ಅಮೃತವ ಅದು ಬೇಡ ನಮಗೆ. ನಮ್ಮ ಪ್ರಾರ್ಥನೆ ಹೇಗಿರಬೇಕು, ಎಲ್ಲರೂ ಚೆನ್ನಾಗಿರಲಿ. ಇಂಥ ಪ್ರಾರ್ಥನೆ ಯಾರಲ್ಲಿ ಒಬ್ಬನಲ್ಲಿ ದೃಢವಾಗಿ ಕೂತ್ಕೊಳ್ತದೋ ಅವನು ಏನೋ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಆ ಪ್ರಾರ್ಥನೆ ಎಂಬುದು ಕಣ್ಣಿಗೆ ಕಾಣುವುದಿಲ್ಲ, ಅದು ಅವರಿಗೆ ಮಾತ್ರ ಗೊತ್ತಾಗೋದು. ಅದೇ ರೀತಿ ಪುಣ್ಯವೆಂಬ ವಿಚಾರ ಅದರಿಂತಲೂ ಸೂಕ್ಷ್ಮ. ತನಗೆ ಕೂಡ ಗೊತ್ತಾಗಬಾರ್ದು ತಾನು ಏನು ಮಾಡ್ತಾ ಇದ್ದೇನೆ ಅಂತೇಳಿ. ತನಗೆ ಕೂಡ ಗೊತ್ತಾಗದೆ ತನ್ನ ಅರಿವಿಲ್ಲದೆ ತಾನೊಂದು ಒಳ್ಳೆಯದು ಮಾಡ್ತಾನೆ ಅಂತೇಳಿದರೆ ಅದು ಪರಮ ಪುಣ್ಯ. ಅರ್ಥ ಆಯ್ತಲ್ವ? ಪುಣ್ಯ ಮಾಡುವಾಗ ಎಕ್ಸ್ಪೆಕ್ಟೇಷನ್ ಇಟ್ಟು ಪುಣ್ಯ ಮಾಡಲಿಕ್ಕೆ ಹೋಗಬೇಡಿ. ಅನೇಕ ರೀತಿಯ ಅಹಂಕಾರಗಳು ನಿಮ್ಮೊಳಗೆ ಸೃಷ್ಟಿಯಾಗಿ ನೀವು ಮಾಡಿದ ಅಲ್ಪ ಸ್ವಲ್ಪ ಪುಣ್ಯ ಕೂಡ ಒಂದು ಕ್ಷಣದಲ್ಲಿ ಅಳಿದು ಹೋಗ್ತದೆ. ಅರ್ಥ ಆಯ್ತಲ್ವ? ಶುಭವಾಗಲಿ. thiruchitrambalam. ನಮಃ ಶಿವಾಯ. ಗುರುವೇ ಶರಣಂ.